ಇಂಥ ಒಂದು ಗೋಶಾಲೆ, ಗೋಮಾತೆ ಇರ್ತಕ್ಕಂಥ ಇಂಥ ಇದನ್ನ ಮಾಡಿದರೆ ಅವ್ರ ಮಹಾಪುರುಷರಂತಾನೇ ಅನ್ಬೋದು. ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ಇರ್ತಕ್ಕಂಥರೇ ಈ ಜನ್ಮದಲ್ಲಿ ಈ ಅವತಾರ ತಾಳಿ ಇಲ್ಲಿಗೆ ಬಂದಿದ್ದಾರೇನೋ ಅನ್ನಿಸ್ತಾ ಇದೆ. ತುಂಬಾ ಸಜ್ಜನರು ಇರ್ತಕ್ಕಂಥ ಪ್ರದೇಶ ಆಗಿದೆ ನಮ್ಮ ಚಳ್ಳಕೆರೆ. ಮನೋಹರಣ್ಣ ಅಂತ ಯೋಗ ಶಿಕ್ಷಕರಾಗಿದ್ದಾರೆ. ಅವರು ಈ ಊರಲ್ಲಿ ಧರ್ಮದ ಬೀಜನೇ ಬಿತ್ತಿದ್ದಾರೇನೋ ಅನ್ನೋಂಥ ಬಹಳ ಜನಗಳಿಗೆ ಸಂಸ್ಕಾರ, ಸಂಸ್ಕೃತಿ, ಸೇವೆ, ನಡೆ ನುಡಿ, ನುಡ್ದಂತೆ ನಡೆಯೋದು, ನಡೆದಂತೆ ಮಾತಾಡೋದು, ಅಂಥವೆಲ್ಲ ಬೀಜ ಬಿತ್ತಿ ದೊಡ್ಡ ಆಲ್ದ ಮರದ ಥರ ನಮ್ಮ ಚಳ್ಳಕೆರೆ ಧರ್ಮದ ಬೀಡಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಆ ಪುಣ್ಯಕೋಟಿ ಥರ ಹಸುಗಳನ್ನೆಲ್ಲ ನೋಡಿ ಆ ದೈವದ ಸನ್ನಿಧಿನೇ ಇಲ್ಲೇ ಸೃಷ್ಟಿಸಿದೆ ಏನೋ ಅನ್ನೋ ಅಷ್ಟು ಖುಷಿ ಆಯಿತು. ಅದರಲ್ಲೂ ಸ್ವಾಮೀಜಿಯವ್ರ ಮಾತು ಕೇಳಿ ದೈವ ಸನ್ನಿಧಿಗೆ ಬಂದಿದ್ದೀವೋ ಕೈಲಾಸಕ್ಕೆ ಬಂದಿದ್ದೀವೋ ಅನ್ನೋ ಅಷ್ಟು ಅವ್ರ ಮಾತುಗಳು ನಮಗೆ ಅರ್ಥೈಸಿದ್ವು. ಆಮೇಲೆ ಈ ಹಸು ನಾನು ಬಂದೇ ಬರ್ತೀನಿ, ಅದಕ್ಕೆ ಎಷ್ಟು ನೋವಿದ್ರು ಯಾರು ಏನು ಕೆಟ್ಟದ್ದು ಮಾಡು ಅಂದ್ರೂ ಅದು ಕೆಟ್ಟದ್ದು ಮಾಡದೆ ರೀತಿಯಲ್ಲಿ ನಾನು ಮಾತು ಕೊಟ್ಟಿದ್ದೀನಿ, ನಾನು ಸಾಯ್ತೀನಿ ಹೋಗಿ ಅಂತ ಬರುತ್ತಲ್ಲ, ಅಂಥ ಒಳ್ಳೆ ಸತ್ಯಾತ್ಮರೇ ನಮ್ಮ ಈ ಕರ್ನಾಟಕದಲ್ಲಿ ಐದರೆ, ಅದು ನಮ್ಮ ಚಳ್ಳಕೆರೆಯಲ್ಲಿ ಐದರೆ ಅನ್ನೋವಷ್ಟು ನನಗೆ ಭಾಸವಾಗ್ತಾ ಇದೆ. ಅಷ್ಟು ಒಳ್ಳೆ ಸಜ್ಜನರು ಈ ಕರ್ನಾಟಕದ ಜನನೇ ಸಜ್ಜನರು ಇರ್ಬೋದು. ಆ ಹಸು ಅನ್ನೋದಕ್ಕೆ ಅಷ್ಟು ನಿಯತ್ತಿದೆ ಅಂದಮೇಲೆ ಈ ಪ್ರದೇಶದಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ, ಮಹಾಪುರುಷರಿಗೆ ಇನ್ನೆಷ್ಟು ಒಳ್ಳೆ ರೀತಿ ಇರ್ಬೋದು ಅಂತ ಭಾವಿಸ್ತಾ ಇದ್ದೀವಿ. ಆಮೇಲೆ ಆ ಹುಲಿ ಕೆಟ್ಟ ಜನಗಳು ನಮ್ಮ ಒಳ್ಳೆತನಕ್ಕೆ ಅವರೇ ನಾವು ಏನು ಕೆಟ್ಟದ್ದು ಮಾಡಿದ್ವಿ ಅಂತ ಅವರಷ್ಟಕ್ಕೆ ಅವರೇನೆ ನಾವು ಕೆಟ್ಟವರು ಅನ್ಕೊಂಡ್ಬಿಡ್ತಾರೆ. ಆಮೇಲೆ ಆ ಪುಣ್ಯಕೋಟಿ ವಾಪಸ್ಸು ದೊಡ್ಡಿಗೆ ಬಂದಿದ್ದ ದಿವಸನ ಆ ಗೋವು ವಾಪಸ್ ಬಂದಿದ್ದ ಧರ್ಮ ಉಳಿದಿದ್ದು ದಿನ ಇವತ್ತು. ಧರ್ಮ ಅಂತಕ್ಕಂಥದ್ದು ಎಲ್ಲಿ ಹೋಗಲ್ಲ, ಅನ್ಯಾಯಗಳು ಎಂದೂ ಉದ್ಧಾರ ಆಗಲ್ಲ, ನ್ಯಾಯನೇ ಉದ್ಧಾರ ಆಗೋದು ಅನ್ನೋ ಒಂದು ಪರಿಕಲ್ಪನೆಯಿಂದ ಆವತ್ತಿನ ದಿವಸ ಹಾಲನ್ನೆಲ್ಲ ಉಕ್ಕಿಸ್ಬಿಟ್ಟು ಸಂಕ್ರಾಂತಿ ಹಬ್ಬವನ್ನು ಮಾಡಿದ್ರು ಅನ್ನೋ ಒಂದು ಪ್ರಸಂಗ ಈ ಗೋವಿನ ಹಾಡಿನಲ್ಲಿ ಇದೆ. ಆವತ್ತಿನ ದಿವಸ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡಿದ್ರು. ಸತ್ಯ ಭೂಮಿ ಮೇಲೆ ಉತ್ಕೃಷ್ಟವಾಗಿ ಬೆಳೆದಿದೆ, ಬೆಳೆಯುತ್ತೆ ಅನ್ನೋವಂಥ ಒಂದು ನೀತಿ ಮೇಲೆ ಆವತ್ತಿನ ದಿವಸ ಸಂಕ್ರಾಂತಿ ಹಬ್ಬವನ್ನು ಮಾಡಿದ್ರಂತೆ. ಇಲ್ಲಿಗೆ ಬಂದು ಈ ವಾತಾವರಣ ನೋಡಿದ್ರೆ ಸಂಕ್ರಾಂತಿ ಹಬ್ಬ ಮಾಡಿದಷ್ಟೇ ಚೆನ್ನಾಗಿ, ಆ ಗೋವಿನ ಕತೆ ಕೇಳಿದಷ್ಟೇ ಪ್ರೀತಿ, ಸ್ವಾಮಿಯವ್ರ ಮಾತುಗಳು ಕೇಳಿ ನಿಮ್ಮೆಲ್ಲ ಉತ್ಸಾಹ ಕೇಳಿ ನಮಗೆ ತುಂಬ ಸಂತೋಷ ಆಗಿದೆ. ನಾನು ಸಹ ನನ್ನ ಕೈಲಾದಷ್ಟು ಈ ಗೋಶಾಲೆಗೆ ನಾನೊಂದು 5101 ರೂಪಾಯಿಯನ್ನು ಯತೀಶ್ ಅವ್ರಿಗೆ ಮುಟ್ಟಿಸ್ತೀನಿ. ಇದು ಹಿಂದಿನ ಕಾಲದಲ್ಲಿ ಗೋವಿನ ಹಾಡಿನ ಕತೆ ಕೇಳಿದ್ವಲ್ಲ, ಅದೇ ರೀತಿಯಾಗಿ ಸಮೃದ್ಧಿಯಾಗಿ ಬೆಳೀಲಿ. ಈ ಜಗಳೂರಜ್ಜ ಮಹಾಸ್ವಾಮಿ ಕ್ಷೇತ್ರದಲ್ಲಿ ಈ ಸತ್ಯವಂತನ ಜೊತೆಯಲ್ಲಿ ಈ ಪುಣ್ಯ ಭೂಮಿನೂ ಬೆಳೀಲಿ ಅಂತ ಹೇಳ್ತಾ, ಇದನ್ನು ನೋಡ್ಕೇಳ್ತಕ್ಕಂಥ ಎಲ್ಲ ಪುರುಷರಿಗೂ ದೇವರು ಆ ಶಕ್ತಿ ಚೈತನ್ಯ ಕೊಡಲಿ. ಆ ಪುಣ್ಯಕೋಟಿ ಅಂತ ಸದ್ಗುಣಗಳನ್ನೇ ಇವ್ರಿಗೆ ಕೊಟ್ಟು ಆರೋಗ್ಯ ಆಯಸ್ಸು ಕೊಟ್ಟು ಅವರ ಇಷ್ಟಾರ್ಥಗಳನ್ನು ನೆರವೇರಿಸಿ ಈ ಗೋಶಾಲೆಯನ್ನು ತುಂಬ ಚೆನ್ನಾಗಿ ಅಭಿವೃದ್ಧಿ ಪಡಿಸ್ಲಿ ಅಂತ ಹೇಳ್ತಾ ನನ್ನ ಈ ಎಲ್ಲರಿಗೂ ವಂದಿಸ್ತಾ ನನ್ನ.